ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya Prakash. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಮೀಶೋದಲ್ಲಿ ಕೆಲವೊಂದಷ್ಟು ಮೀಶೋ ಡ್ರೆಸ್ಗಳು ಮತ್ತೆ ನೈಟ್ ಡ್ರೆಸ್ನ ತರಿಸಿದೆ. ಅದನ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟ್ ನಾನು ವೇರ್ ಮಾಡಿರೋಂಥ ಡ್ರೆಸ್ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ನಾನು ವೇರ್ ಮಾಡಿರೋಂಥ ಡ್ರೆಸ್ ಬಂದು ಜಸ್ಟ್ 346 ರೂಪಾಯಿ ಅಷ್ಟೇ. ಮೊದಲೇ ಪ್ರೈಸ್ ಹೇಳ್ಬಿಡ್ತಾ ಇದ್ದೀನಿ. ಈ ಗೌನ್ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ಬಂದು 4 ಸಿಮಿಲರ್ ಪ್ರಾಡಕ್ಟ್ಸ್ ಇದೆ. ಒಂದು ರೆಡ್ ಕಲರ್ ಇದೆ, ವೈಲೆಟ್ ಕಲರ್ ಇದೆ, ಮತ್ತೆ ಪರ್ಪಲ್ ಕಲರ್ ಇದೆ, ಮತ್ತೆ ಗ್ರೀನ್ ಕಲರ್ ಇದೆ. ನಾನ್ ಬಂದು ವೈಲೆಟ್ ಕಲರ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಬಾರ್ಡರ್ ಡಿಸೈನ್ ಎಲ್ಲ ಹೇಗೆ ಕೊಟ್ಟಿದ್ದಾರೆ ಅಂತ. ಈ ತರ ಡಿಸೈನ್ ಬರುತ್ತೆ. ಇದು ಬಂದು ಅಂಬ್ರೆಲಾ ಟಾಪು ನೋಡಿ, ಈ ತರ ಇರುತ್ತೆ. ಇದು ಬಂದು ಜಸ್ಟ್ 2 ಪೀಸ್ ಬರುತ್ತೆ, ಇದಕ್ಕೆ ಬಾಟಮ್ ಬರಲ್ಲ. ನಾನು ಬಂದಿಲ್ಲಿ ವೈಟ್ ಲೆಗಿನ್ಸ್ನ ವೇರ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಹೇಳೋದಾದ್ರೆ ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಇದು ಮಸ್ಟ್ ಬೈ ಅಂತ ಹೇಳ್ತೀನಿ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಡ್ರೆಸ್ಸು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅನ್ನೋದನ್ನ ನೋಡಿ. ಆರಾಮ್ಸೆ ತಗೊಳ್ಬೋದು ಈ ಡ್ರೆಸ್ನ, ತುಂಬಾನೇ ಚೆನ್ನಾಗಿದೆ. 10 ಔಟ್ ಆಫ್ 10 ಕೊಡ್ಬೋದು ಈ ಡ್ರೆಸ್ಸಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಬ್ಯಾಕ್ ಡಿಸೈನ್ ಬಂದು ಸಿಂಪಲ್ ಕೊಟ್ಟಿದ್ದಾರೆ, ಏನಿಲ್ಲ ನೋಡಿ. ಗೈಸ್, ನಾನು ಇನ್ನೊಂದು ಡ್ರೆಸ್ನ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇದ್ರಲ್ಲೂ ಅಷ್ಟೇ 3 ಸಿಮಿಲರ್ ಪ್ರಾಡಕ್ಟ್ಸ್ ಇದೆ. ಅಂದ್ರೆ ಇದರಲ್ಲಿ ಸ್ಕೈ ಬ್ಲೂ ಕಲರ್ ಇದೆ, ಮತ್ತೆ ಯೆಲ್ಲೋ ಕಲರ್ ಇದೆ, ಮತ್ತೆ light pink, baby pink colour ಇದೆ. ನಾನು ಬಂದು ಇಲ್ಲಿ ಬೇಬಿ ಪಿಂಕ್ ಕಲರ್ನ ಪರ್ಚೇಸ್ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಿದೆ ಈ ಡ್ರೆಸ್ ಅಂತ. ಇದಂತೂ ತುಂಬಾನೇ ಚೆನ್ನಾಗಿದೆ. ಈ ಡಿಸೈನ್ ನೋಡಿ, ಎಂಬ್ರಾಯ್ಡ್ ಕುರ್ತಾ ಸೆಟ್ ಇದು. ನೋಡಿ ಯಾವ ರೀತಿ ಡಿಸೈನ್ ಕೊಟ್ಟಿದ್ದಾರೆ ಅಂತ. ಬಾರ್ಡರ್ ಅಲ್ಲೂ ಅಷ್ಟೇ ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇದ್ರ ಸ್ಲೀವ್ ಬಂದು ಈ ರೀತಿ ಇದೆ ನೋಡಿ. ನೀವು ನೋಡ್ತಾ ಇರ್ಬೋದು, ಇದ್ರ ಸ್ಲೀವ್ ಬಂದು ಈ ರೀತಿ ಇದೆ. ಹಾಗೆ ದುಪ್ಪಟ್ಟ ಮಾತ್ರ ಹೇಳಂಗೆಲ್ಲ ತುಂಬಾನೇ ಚೆನ್ನಾಗಿದೆ, ಲಾಂಗ್ ಇದೆ ದುಪ್ಪಟ್ಟ. ನೋಡಿ, ಇಷ್ಟುದ್ದ ಬರುತ್ತೆ ದುಪ್ಪಟ್ಟ ಬಂದು. ಪ್ಯಾಂಟ್ ಬಂದು ಈ ರೀತಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೂ ಕೂಡ ವರ್ಕ್ ಇದೆ, ಎಂಬ್ರಾಯ್ಡ್ ವರ್ಕ್ ಇದೆ. ಟಾಪ್ಗೂ ಅಷ್ಟೇ ವರ್ಕ್ ಇದೆ ನೋಡಿ, ಇಲ್ಲೆಲ್ಲ ವರ್ಕ್ ಕೊಟ್ಟಿದ್ದಾರೆ ನೋಡಿ. ದುಪ್ಪಟ್ಟ ಬಂದು ಈ ರೀತಿ ಇದೆ. ಇದಂತೂ ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್ ಇದೆ ಇದು. ನೀವು ನೋಡ್ತಾ ಇರ್ಬೋದು ಹೇಗ್ ಕಾಣಿಸ್ತಿದೆ ಅಂತ. ಕ್ವಾಲಿಟಿ ಮಾತ್ರ ಹೇಳಂಗೆ ಇಲ್ಲ, ತುಂಬಾನೇ ಚೆನ್ನಾಗಿದೆ. ಈ ಡ್ರೆಸ್ನ ಪ್ರೈಸ್ ಬಂದು ಜಸ್ಟ್ 382 ರೂಪಾಯಿ. ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ನೋಡಿ ಹೇಗ್ ಕಾಣಿಸ್ತಿದೆ ಅಂತ. ನನ್ಗಂತೂ ಈ ಡ್ರೆಸ್ ಪರ್ಸ್ನಲಿ ತುಂಬಾನೇ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಿದೆ ಈ ಡ್ರೆಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಿದೆ. ಇದನ್ನ ತಗೊಳ್ಳಿ ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಡ್ರೆಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಯ್ ಗೈಸ್, ನಾನು ಮತ್ತೊಂದು ಡ್ರೆಸ್ನ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಇದು ಬಂದು ಕಾಟನ್ ಕುರ್ತಾ ಸೆಟ್. ಇದು ಬಂದು 3 ಪೀಸ್ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ.
ಇದು ಕೂಡ ನಾನು ಪಿಂಕ್ ಮತ್ತೆ ಬ್ಲ್ಯಾಕ್ ಕಲರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಆರ್ಡರ್ ಮಾಡ್ಕೊಂಡಿದ್ದೀನಿ. ಇದು ಬಂದು 4 ಸಿಮಿಲರ್ ಪ್ರಾಡಕ್ಟ್ಸ್ ಇದೆ, 4 ಕಲರ್ಸ್ ಇದೆ. ನಾನು ಬಂದು ಪಿಂಕ್ ಕಲರ್ನ ಆರ್ಡರ್ ಮಾಡ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ದುಪಟ್ಟ ಬಂದು ಈ ರೀತಿ ಬರುತ್ತೆ. ಇದ್ರ ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಪ್ರೈಸ್ ಬಂದು ನಾವು ಯಾವ ಸೈಜ್ ನ ಆರ್ಡರ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ. ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಹೇಳಂಗೆ ಇಲ್ಲ, ಮಸ್ತ್ ಇದೆ. ಬ್ಯಾಕ್ ಡಿಸೈನ್ ಬಂದು ಈ ರೀತಿ ಬರುತ್ತೆ. ಬ್ಯಾಕ್ ಸಿಂಪಲ್ ಇದೆ ನೋಡಿ, ಈ ರೀತಿ ಬರುತ್ತೆ. ಇನ್ನು ಸ್ಲೀವ್ ಬಂದು ಈ ರೀತಿ ಬರುತ್ತೆ ನೋಡಿ. ತುಂಬಾನೇ ಚೆನ್ನಾಗಿದೆ ಸಿಂಪಲ್ ಆಗಿ ನೋಡಿ. ಇದು ಕಾಟನ್. ದುಪ್ಪಟ್ಟ ಮಾತ್ರ ತುಂಬಾನೇ ಲಾಂಗ್ ಇದೆ, ಚೆನ್ನಾಗಿದೆ ಇದು. ಇದ್ರದ್ದು ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬಾನೇ ಚೆನ್ನಾಗಿದೆ ಇದೂನು ಕೂಡ. ಪ್ಯಾಂಟ್ ಬಂದು ನೋಡಿ ಈ ರೀತಿ ಇರುತ್ತೆ. ಟಾಪ್ ಬಂದು ಈ ರೀತಿ ಇರುತ್ತೆ ನೋಡಿ. ನಿಮ್ಮ ಒಂದು ಸೈಜ್ ಮೇಲೆ ಪ್ರೈಸ್ ಬಂದು ಡಿಪೆಂಡ್ ಆಗಿರುತ್ತೆ. ನಾನು ಮೀಶೋದಲ್ಲಿ ಬಂದು ನೈಟ್ ಡ್ರೆಸ್ನ ಆರ್ಡರ್ ಮಾಡಿದ್ದೆ. ನೈಟ್ ಡ್ರೆಸ್ ಮಾತ್ರ ಮಸ್ತ್ ಬಂದಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಕಾಂಬೋ ಆಫರ್ ಇತ್ತು. ಎರಡು ನೈಟ್ ಡ್ರೆಸ್ಗೆ ಜಸ್ಟ್ 500 ಅಷ್ಟೇ. ಈ ತರ ಬಂದಿದೆ ನೋಡಿ. ಎಷ್ಟು ಫ್ರೀ ಇದೆ ಗೊತ್ತಾ? ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಇದು. ನಾವು ಹೊರಗಡೆ ತಗೊಳ್ತೀವಿ ಅಂದ್ರು ಈ ತರ ನೈಟ್ ಸೂಟ್ಗೆ ಏನಿಲ್ಲ ಅಂದ್ರು ಮಿನಿಮಮ್ ಅಂದ್ರು 700, 800, 1000 ಆ ರೀತಿ ಇರುತ್ತೆ. ಬಟ್ ಇದು ಜಸ್ಟ್ ಮೀಶೋದಲ್ಲಿ ಕಾಂಬೋ ಸೆಟ್ ಜಸ್ಟ್ 500 ರುಪೀಸ್ಗೆ ಈ ತರ ನೈಟ್ ಡ್ರೆಸ್ ಕೊಟ್ಟಿದ್ದಾರೆ ನೋಡಿ. ಯಾವ ರೀತಿ ಇದೆ ಅನ್ನೋದನ್ನ ತುಂಬಾನೇ ಚೆನ್ನಾಗಿದೆ. ಯೆಲ್ಲೋ ಮತ್ತೆ ಬ್ಲಾಕ್, ಮತ್ತೆ ಇನ್ನೊಂದು ರೆಡ್ ಮತ್ತೆ ಬ್ಲಾಕ್ ಅಲ್ಲಿ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬಾನೇ ಚೆನ್ನಾಗಿದೆ. ಇಷ್ಟು ಫ್ರೀ ಇದೆ, ಆರಾಮ್ಸೆ ವೇರ್ ಮಾಡ್ಕೊಳ್ಬಹುದು. ಇದು ತುಂಬಾನೇ ಚೆನ್ನಾಗಿದೆ. ಇದು ಜಸ್ಟ್ 500 ಅಂದ್ರೆ ನಂಬಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇದು. ತುಂಬಾನೇ ಕಂಫರ್ಟಬಲ್ ಆಗಿದೆ. ಅಂಡ್ ಕ್ವಾಲಿಟಿ ವೈಸ್ ಹೇಳೋದಾದ್ರೆ ಮಾತ್ರ ಮಸ್ತ್ ಇದೆ, ತುಂಬಾ ಚೆನ್ನಾಗಿದೆ ಇದು. ಪ್ಯಾಂಟ್ ಬಂದು ಈ ರೀತಿ ಇದೆ. ಇದು ಕೂಡ ಅಷ್ಟೇ ತುಂಬಾನೇ ಫ್ರೀ ಇದೆ ನೋಡಿ. ತುಂಬಾ ಕಂಫರ್ಟಬಲ್ ಇದೆ ಇದು ಡ್ರೆಸ್. ಸ್ಲೀವ್ ಬಂದು ಈ ರೀತಿ ಇರುತ್ತೆ ನೋಡಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅನ್ನೋದನ್ನ. ನಾನು ಅವಾಗ್ಲೇ ನೈಟ್ ಸೂಟ್ ತೋರ್ಸಿದ್ನಲ್ವಾ, ಯೆಲ್ಲೋ ವಿತ್ ಬ್ಲಾಕ್, ಅದೇ ರೀತಿ ಬ್ಲಾಕ್ ವಿತ್ ರೆಡ್ ಕೊಟ್ಟಿದ್ದಾರೆ ನೋಡಿ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೈಟ್ ಡ್ರೆಸ್ ಎರಡು ಮಾತ್ರ ಮಸ್ತ್ ಇದೆ, ಮಸ್ತ್ ಬಂದಿದೆ ನೈಟ್ ಡ್ರೆಸ್ ಮಾತ್ರ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾನೇ ಕಂಫರ್ಟಬಲ್ ಇದೆ, ತುಂಬಾ ಫ್ರೀ ಇದೆ, ಚೆನ್ನಾಗಿದೆ ನೋಡಿ ನೈಟ್ ಡ್ರೆಸ್ ಮಾತ್ರ. ನನಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯ್ತು ಈ ನೈಟ್ ಡ್ರೆಸ್ಗಳು ಮಾತ್ರ, ಅಷ್ಟು ಚೆನ್ನಾಗಿ ಬಂದಿದೆ. ನಾವು ಆಚೆ ಕೊಡ್ತೀವಿ ಅಂದ್ರೆ ಮಿನಿಮಮ್ 1000, 500, 700 ಆ ರೀತಿ ಇರುತ್ತೆ. ಬಟ್ ಮೀಶೋದಲ್ಲಿ ಜಸ್ಟ್ 500ಗೆ ಕಾಂಬೋ ಆಫರ್ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೀವೇ ನೋಡ್ತಾ ಇರ್ಬೋದು. ರೆಡ್ ವಿತ್ ಬ್ಲಾಕ್ ಮತ್ತೆ ಯೆಲ್ಲೋ ವಿತ್ ಬ್ಲಾಕ್ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ತುಂಬಾನೇ ಚೆನ್ನಾಗಿದೆ. ನನಗಂತೂ ಇದು ತುಂಬಾನೇ ಇಷ್ಟ ಆಯ್ತು. ನೀವು ಆರಾಮ್ಸೆ ಬೈ ಮಾಡಿ ಅಂತ ನಾನು ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ. ಇದ್ರ ಲಿಂಕ್ ಎಲ್ಲ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಅಷ್ಟು ಚೆನ್ನಾಗಿದೆ ಇದು ನೈಟ್ ಡ್ರೆಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಕಂಫರ್ಟಬಲ್ ಇರುತ್ತೆ ಈ ನೈಟ್ ಡ್ರೆಸ್ಸು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ಕಲೆಕ್ಷನ್ಸ್ನ ನಾನು ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.